ಸಚಿವಾಂಶಗಳಿಂದ ಸಚಿವರಾಗೋದ್ರಿಂದ.
ಯಾರು ಒಂದು ಯಾರ ಆಕಾಶದಿಂದ ಇಳಿದು ಬಂದವರು ಅದಾರ ಇಲ್ಲಿ ಗುರುಗಳು ಸ್ವಾಮಿಗಳು ಅನ್ನೋರು ಆಕಾಶದಿಂದ ಸೀದಾ ಏನು ಉದ್ರ್ಯಾರ? ಇಲ್ಲೇ ತಾಯಿ ಹೊಟ್ಟೆಲಿ ಜನಿಸಿವಲ್ಲ ನಾವೆಲ್ಲ. ನಾವು ರಾಜಕಾರಣಿಗಳು ತಾಯಿ ಹೊಟ್ಟೆಲಿ ಜನಿಸಿ ರಾಜಕಾರಣಿ ಮಟ್ಟಂದಾಗ ಹುಟ್ಟಿ ನಾನು 50 ವರ್ಷ ನಮ್ಮ ಅಪ್ಪನ ಆದಿಯಂತ್ರ ನಮ್ಮ ತಾಯಿ ನಾನು. ಏನು ಇವರು ಬಂದಿಂದ ಹುಟ್ಟಿವೆ? ಇವರು ಬಂದಿಂದ ನಾವು ಹುಟ್ಟಿ ರಾಜಕಾರಣಕ್ಕೆ ಬಂದೀವಿ. ಶಾಸಕರಾಗ್ಬಿಟ್ರು, ಶಾಸಕರಾಗಿ ಅದು ಜನ ನಿರ್ಧಾರ ಮಾಡ್ರಿ.
ಅಂದ್ರೆ
ನನ್ನ ಕ್ಷೇತ್ರದ ಜನ ಇವ್ರು ಯಾರ್ರಿ ಮಾತಾಡಕ್ಕೆ?
ಸರ್, ಈಗ ಸಂಪುಟ ಪುನಾರಚನೆ ಸಂದರ್ಭದಲ್ಲಿ ನಾವು ಯಾವುದೇ ನಮ್ಮ ಸಮುದಾಯದ ಶಾಸಕರ ಪರವಾಗಿ ಈ ಸಾರಿ ನಾವು ಏನು ಸಚಿವ ಸ್ಥಾನ ಕೇಳೋದಿಲ್ಲ, ಮಂತ್ರಿ ಸ್ಥಾನದಿಂದ ಸಮಾಜ ಉದ್ಧಾರ ಆಗೋದಿಲ್ಲ ಅಂತ ಹೇಳಿದ್ದಾರೆ ಸರ್.
ಮತ್ತೆ ಹಿಂದಾಗ ರಾತ್ರಿ 4 ಗಂಟೆಗೆ ಯಡಿಯೂರಪ್ಪನ ಮನೆಗೆ ಹೋಗಿ ಬೆಳಗು ಮುಂಜಾನೆ ಕೊಡಿಸಿ ಬಂದಿದ್ದು.
Yes sir.
ಈಗ CC ಪಾಟ್ಲಿಗೆ ಹೋಗಿ 5 ಗಂಟೆಗೆ ಬೆಳಗು ಮುಂಜಾನೆ ಹೋಗಿ ಕೊಡಿಸಿ ಬಂದಿದ್ದಿಲ್ಲ. ನನ್ನ ಮ್ಯಾಗ ಹೇಳ್ತಾ ನಾವು CC Patil Delhi ಕರ್ಕೊಂಡು ಹೋಗ್ಬಿಟ್ಟ, MP ticket ಕೊಡ್ಸಕ್ಕೆ, MP ticket ಕೊಡಕ್ಕೆ ಡೆಲ್ಲಿ ಕರ್ಕೊಂಡು ಹೋಗ್ಬಿಟ್ಟ. ಇವಾಗ ಬೆಳಗು ಮುಂಜಾನೆ 5 ಗಂಟೆಗೆ ಯಡಿಯೂರಪ್ಪನ ಮನೆಗೆ ಕರ್ಕೊಂಡು ಹೋಗಿದ್ದು ನಾನು. ಯಾರೋ ಹೋಗ್ಯಾರ ಇಲ್ಲೇ ಅದ್ರ ಹೆಸರು ಹೇಳಿ ಇಲ್ಲೇ ಕೂತಾರ ನನ್ನ ಮಗಳ. ಈಗ ಅದನ್ನೂ ಹೇಳ್ತೀನಿ ಬೇಕಾದ್ರೆ, ಯಾರು ಕರ್ಕೊಂಡು ಹೋಗಿದ್ರು, ಎಷ್ಟೊತ್ತಿಗೆ ಕರ್ಕೊಂಡು ಹೋಗಿದ್ರು, ನಿರಾಣಿ ಅವ್ರನ್ನ ಎಷ್ಟು ಸಾರಿ ಕರ್ಕೊಂಡು ಹೋಗ್ಯಾರ, ಎಷ್ಟೆಷ್ಟು ಮಂದಿ ಹೋಗಿಲ್ಲ ಮಂತ್ರಿ ಯಾಕ?
ಇವಾಗ ಯಾಕೆ ಹಿಂಗೆ ಹೇಳ್ತಾರೆ?
ಅದು ಹಂಗೆ ಬೇಡಾದ ಜಗತ್ತು, ಬೇಕಾದಾಗ ಒಂದು ಬೇಡಾದಾಗ ಒಂದು ಅಂತ ಅಷ್ಟೇ. ಅದು ಬೇಡಾಗೈತಿ, ನಮಗೇನು ಬೇಕಾಗೈತಿ? ಇವ್ರು ಹೇಳಿದ್ರೆ ಹಾಕಿವ ನಾವು. ಇವ್ರು ಹೇಳಿದ್ರೆ ಮಂತ್ರಿ ಹಾಕಿವಿ. ನಮ್ಮ ಮುಖ್ಯಮಂತ್ರಿಗಳದಾರ, ನಮ್ಮ ಉಪಮುಖ್ಯಮಂತ್ರಿಗಳದಾರ, ನಮ್ಮ ಹೈಕಮಾಂಡ್ ಇದೆ, ಅವ್ರ ಮೇಲೆ ವಿಶ್ವಾಸ ಇದೆ. ವಿಶ್ವಾಸದ ಮೇಲೆ ನಾವು ನಡೀತೀವಿ. ಒಂದು ಪಕ್ಷದ ತತ್ವ ಸಿದ್ಧಾಂತದ ಮೇಲೆ ನಡೆಯೋರು ನಾವು. ಯಾವುದೋ ಒಬ್ರು ಈ ಕಾವಿದಾರಿಗೆ ಹೇಳಿದಂಥ ಮಾತಿಗೆ ಕ್ಯಾರೇನೋ ಅನ್ನೋದಿಲ್ಲ, ನಾವು ಕೇರು ಮಾಡೋದು.
ಒಂದ್ ವೇಳೆ ಸಂಪುಟ ಪುನಾರಚನೆ ಈ ಸಂದರ್ಭದಲ್ಲಿ ತಾವು ಕೂಡ ಪ್ರಬಲ ಆಕಾಂಕ್ಷಿ ಇದ್ದೀರಾ?
ಪ್ರಬಲ ಆಕಾಂಕ್ಷಿ ಇದ್ದೀನಿ.